ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಮಠ ಮಠ ಮಧ್ಯಾಹ್ನ ಸುಮಾರು ಒಂದು ಎರಡೂವರೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ವೆಂಕಟೇಶ್ ಇವತ್ತು ಬನ್ನಿನಲ್ಲಿದ್ದಾನೆ, ಜೊತೆಗೆ ಒಂದು ಟವಲ್ ಬೇರೆ ಹಾಕೊಂಡಿದ್ದಾನೆ ಅನ್ಕೊಂಡಿದ್ದೀರಾ? ಏನು ಮಾಡ್ತೀರಾ, ಸಿಕ್ಕಾಪಟ್ಟೆ ಟೆಂಪ್ರೇಚರು, ಕೆಲಸ ಮಾಡೋಕೆ ಹೋದರೆ ಬೆವ್ರು ಕಿತ್ಕೊ ಬರ್ತದೆ. ಆ ಒಂದು ಬೆವ್ರನ್ನ ಒರೆಸೋದಕ್ಕೆ ಆಲ್ಮೋಸ್ಟ್ ಏನಂದರೆ ಟವಲ್ನ ಎತ್ಕೊಂಡಿದ್ದೀನಿ. ಓಕೆ, ಇವತ್ತು ಏನಂದರೆ ನಮ್ಮ ಹಳೆ ಸೊರೆ ಗಿಡ ಐತಲ್ವಾ, ಆ ಒಂದು ಹಳೆ ಸೊರೆ ಗಿಡಕ್ಕೆ ಇವತ್ತು ಬಂದು ಬೆಳೆ ಹಾಕ್ತಾ ಇದ್ದೀವಿ. ಏನಂದರೆ ಎಲ್ಲ ರೆಡಿ ಮಾಡ್ಕಿದ್ದೀನಿ, ಉಳಿಸಿದ್ದೀನಿ, ಮತ್ತು ಗುಣಿಗಳು ಮಾಡಿದ್ದೀನಿ, ಗೊಬ್ಬರ ಕೂಡ ಹಾಕಿದ್ದೀನಿ, ಡ್ರಿಪ್ಪರ್ ಎಲ್ಲ ಆಲ್ಮೋಸ್ಟ್ ಏನಂದರೆ ಪಕ್ಕ ಎಲ್ಲ ರೆಡಿ ಆಗೋಯ್ತು. ಆದರೆ ನೀರು ಬಿಡಬೇಕು, ಇವತ್ತು ಬೆಳೆಯಬೇಕು, ಸಾಯಂಕಾಲಕ್ಕೆ ನೀರು ಬಿಡಬೇಕು. ಆದರೆ ಕರೆಂಟ್ ಅಂತೂ ಬರಲಿಲ್ಲ. ನಮ್ಮ ಗರ್ಲ್ ಫ್ರೆಂಡ್ಗೂ ನಾವು ಈ ಥರ ಕಾಯ್ತಿರೋ ಇಲ್ಲೋ ಗೊತ್ತಿಲ್ಲ, ಆದರೆ ಈ ಕರೆಂಟ್ಗೋಸ್ಕರ ಈ ರೀತಿಯಾಗಿ ನಾವು ಕಾಯೇ ಕಾಯ್ತೀವಿ. ನೋಡಿ, ನಾನು ಹೇಳೋದು ಸುಳ್ಳಾದರೆ ನೀವೇ ನೋಡಿ ನಮ್ಮ ಬಲ್ಪನ್ನು. ಇನ್ನೂ ಕರೆಂಟ್ ಬಂದಿಲ್ಲ, ಅದಕ್ಕೋಸ್ಕರ ಕಾಯ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೋಸ್ಕರ ಬಂದು ಕಾಯ್ತಾ ಇದ್ದೀನಿ. ಏನಂದರೆ ನಾನೊಬ್ಬನೇ ಅಲ್ಲ ಈ ಥರ ಕಾಯೋದು, ಪ್ರತಿಯೊಬ್ಬ ರೈತರು ಕೂಡ ಇದೇ ಥರ ನಾವು ಕಾಯ್ತೀವಿ. ಯಾಕಂದರೆ ಶಿಫ್ಟು ಯಾವುದಕ್ಕೂ ನೈಟ್ ಒಂದು ಮೂರು ಅವರ್ ಕೊಡ್ತಾರೆ, ಡೇ ಬಂದು ಒಂದು ನಾಲ್ಕು ಅವರ್ ಕೊಡ್ತಾರೆ. ಆ ಒಂದು ಟೈಮಲ್ಲಿ ನಾವು ಕಾದು ನೀರು ಹಾಯಿಸ್ಕೊಂಡ್ರೆ ತೋಟಕ್ಕೆ ಬಚಾವು, ಅಂದರೆ ತೋಟ ಒಣಗ್ದಿರ ಚೆನ್ನಾಗಿರುತ್ತೆ. ಅಥವಾ ನಾವೇನಾದರೂ ಮನೆಗೆ ಹೋಗಿ ಬಿಸಿಲು ಗಾಳಿ ಅಂದ್ಬಿಟ್ಟು ಏನಾರು ಮನೆಗೆ ಹೋಗಿ ಮಲ್ಕೊಂಡ್ರೆ ಈ ಕಡೆ ತೋಟ ಹರಿಯೋದಿಲ್ಲ. ನೋಡಿ, ಹನ್ನೆರಡುವರೆ ಕರೆಂಟ್ ಬಂದಿರೋದು, ಆಲ್ಮೋಸ್ಟು ಅರ್ಧ ಅರ್ಧ ಗಂಟೆ ಎರಡು ಸರಿ ಕೊಟ್ಟು ಇವಾಗ ಮೂರನೇ ಸರಿ ಕಟ್ ಮಾಡಿ ಇಕ್ಕಿದ್ದಾರೆ. ಅದಕ್ಕೋಸ್ಕರ ಕಾಯ್ಕೊಂಡು ಕೂತಿದ್ದೀನಿ ಆ ಬಲ್ಪ್ನೇ ನೋಡ್ಕೊಂಡು. ಹಿಂಗೆ ಏನೂ ಮಾಡೋಕ್ಕಾಗೋದಿಲ್ಲ. ಫೋನ್ ಮಾಡೋದ್ರ ಬದಲು ಅವ್ರಿಗೆ ಲೈನ್ಮ್ಯಾನ್ಗೆ ಫೋನ್ ಮಾಡೋ ಬದಲು ಸುಮ್ಮನೆ ಇರೋದು ಬೆಸ್ಟು. ಯಾಕೆ ಗೊತ್ತಾ ಈ ಮಾತು ಹೇಳ್ತಾ ಇದ್ದೀನಿ? ನಾವೇನಾರು ಕಾಲ್ ಮಾಡಿದ್ರೆ ಅವ್ರು ಹೇಳೋ ರೀಸನ್ನು ಇಷ್ಟೇ: ಒಂದು ಟ್ರಿಪ್ ಆಗಿದೆ, ಇನ್ನೊಂದು ಎಲ್ ಸಿ ತಗೊಂಡಿದ್ದಾರೆ, ಇನ್ನೊಂದು ಟ್ರಬಲ್ ಇದೆ, ಮತ್ತು ಜಂಪುಗಳು ಕಟ್ಟಾಗಿದೆ, ಪೀಸುಗಳು ಹೋಗ್ಬಿಟ್ಟಿದ್ದಾವೆ. ಇದೇ ಒಂದು ಕಾರಣಗಳು ಅವರು ಹೇಳೋದು. ಚೆನ್ನಾಗಿ ಮಳೆ ಬಿದ್ದಿದೆ ಅಂದರೆ, ಒಂದು ನೀರು ಕಟ್ಟಷ್ಟು ಮಾತ್ರ ಮಳೆ ಬಿದ್ದಿದೆ ಅಂದರೆ ಅವತ್ತು ಪಕ್ಕ ಒಂದು ನಿಮಿಷನೂ ಕೂಡ ಹೆಚ್ಚು ಕಮ್ಮಿ ಆಗಿದ್ರೆ ಪಕ್ಕಾ ಕರೆಂಟ್ ಕೊಡ್ತಾರೆ. ಈ ಥರ ಏನಾನ ಮಳೆ ಬೀಳ್ದಿರ ಎಲ್ಲ ಒಣ್ಕೊಂಡಿದ್ರೆ, ಬಿಸಿಲು ಕಾಯ್ತಾ ಇದ್ರೆ ಅವರು ಈ ಒಂದು ಟೈಮಲ್ಲೇ ಜಾಸ್ತಿ ಅವ್ರಿಗೆ ಟ್ರಬಲ್ಗಳು. ಅದೇನನ್ನೋದು ಗೊತ್ತಿಲ್ಲ, ಅದು ಅವರೇ ಹೇಳಬೇಕು. ಒಂದು ನಿಮಿಷ ಮಳೆ ಬಿದ್ದಾಗ ಒಂದು ನಿಮಿಷ ಕೂಡ ಅವರು ಕರೆಂಟ್ನ ಹೆಚ್ಚು ಕಮ್ಮಿ ಮಾಡಲ್ಲ, ಪಕ್ಕಾ ಕೊಡ್ತಾರೆ. ಅವಾಗ ಏನು ಕೂಡ ಪ್ರಾಬ್ಲಮ್ ಆಗೋದಿಲ್ಲ. ಯಾಕೆ ಗೊತ್ತಾ? ಯಾಕಂದರೆ ತೋಟದಲ್ಲಿ ತ್ಯಾಮ ಇರುತ್ತೆ, ಯಾರು ಕೂಡ ಓಡಿಸೋದಿಲ್ಲ ಮೋಟ್ರುಗಳು, ಅದಕ್ಕೆ ಆರಾಮಾಗಿರುತ್ತೆ ಅಂದ್ಬಿಟ್ಟು ಅವರು ಕೂಡ ಅವಾಗ ಚೆನ್ನಾಗಿ ಕರೆಂಟ್ ಕೊಡ್ತಾರೆ. ಅಮ್ಮಮ್ಮ ಅಂದರೆ ಉರಿದ್ರೆ ಒಂದು ಬಲ್ಪ್ ಉರಿಬೋದು. ಎಲ್ಲ ಪ್ರತಿಯೊಬ್ಬರು ತೋಟದಲ್ಲೂ ಈ ಥರ ಹಾಕೊಂಡೇ ಹಾಕೊಂಡಿರ್ತಾರೆ ಬಲ್ಪು. ಅಮ್ಮಮ್ಮ ಅಂದರೆ ಈ ಥರ ಒಂದು ಬಲ್ಪ್ ಉರಿಬೋದು. ಮೋಟ್ರುಗಳೇನವ್ರಿ ಓಡಿಸಲ್ವಲ್ಲ, ಅದಕ್ಕೆ ಅವರು ಒಂಥರ ಬುದ್ಧಿವಂತರೆ ಅಲ್ವಾ?
ಅವರು ಒಂಥರ ಬುದ್ಧಿವಂತರು. ಓಕೆ, ಏನು ಮಾಡೋಕ್ಕಾಗೋದಿಲ್ಲ, ಅವ್ರು ಅವ್ರು ಕೊಟ್ಟಾಗ ನಾವು ಇಸ್ಕೊಳ್ಲೇಬೇಕು, ಇನ್ನೇನು ಮಾಡೋಕ್ಕಾಗೋದಿಲ್ಲ. ಅಂದರೆ ನಾವು ಜಾಸ್ತಿ ಅದ್ರ ಮೇಲೆ ಏನು ಮಾತಾಡೋಕ್ಕಾಗೋದಿಲ್ಲ. ಫೋನ್ ಮಾಡಿದ್ರೆ ಇಷ್ಟು ಕಾರಣಗಳು ಹೇಳ್ತಾರೆ. ಯಾಕಂದರೆ ಇದನ್ನು ನಾವು ಸುಮಾರು ವರ್ಷಗಳಿಂದ ನೋಡಿ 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 ಚೆನ್ನಾಗಿ ಅಭ್ಯಾಸ ಆಗ್ಬಿಟ್ಟಿದೆ. ಇವ್ರಿಗೆ ಮಾಡ ಮಾಡಿದ್ರೆ ಆ ಥರ ಕಾರಣಗಳು ಹೇಳ್ತಾರೆ. ಈ ಕಡೆ ಬೆಸ್ಕಾಮ್ಗೆ ಕಾಲ್ ಮಾಡೋಣ ಅಂದರೆ ಅವರು ಪುಣ್ಯ ತುಂಬರು ನಮ್ಮ ನಂಬರ್ನೇ ಎಲ್ಲ ಬ್ಲ್ಯಾಕ್ ಮಾಡಾಕವ್ರೆ. ನನ್ನೊಬ್ಬಂದೇ ಅಲ್ಲ, ಇಡೀ ನಮ್ಮ ಸುತ್ತಮುತ್ತ ಎಷ್ಟು ತೋಟಗಳಿದ್ದಾವೆ ಪ್ರತಿಯೊಬ್ಬರದ್ದು ಕೂಡ ಬ್ಲ್ಯಾಕ್ ಮಾಡಿ ಬಿಸಾಕಿದ್ದಾರೆ ಆ ಬೆಸ್ಕಾಮ್ ಅವರು. ದೊಡ್ಡದಾಗ ಆ ವ್ಯಾನ್ ಮೇಲೆ ಈ ನಂಬರ್ ಬರ್ದಿರ್ತಾರೆ ಒನ್ ನೈನ್ ಒನ್ ಟೂ ಅಂತ, ಏನನ್ನ ಪ್ರಾಬ್ಲಮ್ ಆದ್ರೆ ಕಾಲ್ ಮಾಡ್ರಿ ಅಂತ. ಅದೇ ರೀತಿಯಾಗಿ ನಾವು ಕೂಡ ಮಾಡ್ತಾ ಇದ್ರಿ. ನಾವು ಮಾಡಿ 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 ತಲೆ ತಿನ್ನೋದಕ್ಕೇನೋ ಗೊತ್ತಿಲ್ಲ, ಎಲ್ಲಾರ್ದು ಬ್ಲ್ಯಾಕ್ ಮಾಡಿ ಬಿಸಾಕಿದ್ದಾರೆ. ಇವಾಗ ಹೋದ್ ಯಾರ್ದು ಕೂಡ ಫೋನುಗಳೇ ಹೋಗಲ್ಲ, ಆ ಥರ ಮಾಡಾಕಿದ್ದಾರೆ ಅವರು ಬೆಸ್ಕಾಮ್ ಅವರು. ಓಕೆ ನೋಡಿ, ರೈತರಿಗೆ ಏನೆಲ್ಲ ಕಾರಣಗಳು ಕೊಡ್ತಾರೆ, ನಮ್ಮ ನಂಬರ್ನೇ ಬ್ಲ್ಯಾಕ್ ಮಾಡಾಕ್ತಾರೆ ಬೆಸ್ಕಾಮ್ ಅವರು. ಇವಾಗ ಕಾಲ್ ಮಾಡಿದ್ರು ಕೂಡ ಹೋಗೋದೇ ಇಲ್ಲ, ಎಲ್ಲ ಬ್ಲ್ಯಾಕ್ ಮಾಡಿ ಬಿಸಾಕಿದ್ದಾರೆ. ಯಾಕಂದ್ರೆ ಚೆನ್ನಾಗಿ ತಲೆ ತಿಂತೀರಿ ಅಂದ್ಬಿಟ್ಟು ಆ ಥರ ಕಾರಣ ಕೊಟ್ಟಿದ್ದಾರೆ. ನಾನು ನಾವು ಸುಮ್ ಸುಮ್ಗೆ ಏನು ತಲೆ ತಿನ್ನಲ್ಲ, ಈ ರೀತಿಯಾಗಿ ಕರೆಂಟ್ ಹೋಗಿದೆ ಅಂತ ಹೇಳಿದ್ರೆ ನಾವು ಕಾಲ್ ಮಾಡ್ತೀವಿ, ಇಂಥ ಊರು, ಇಂಥ ಜಿಲ್ಲೆ, ಇಂಥ ತಾಲೂಕು, ಇಂಥ ಹೋಬಳಿ ಅಂತ ಎಲ್ಲ ಪಕ್ಕ ಡೀಟೇಲ್ಸ್ ಅವ್ರಿಗೆ ಕೊಟ್ಟರೆ ಅವರು ನಮ್ಮ ಬ್ರಾಂಚ್ಗೆ ಫೋನ್ ಮಾಡ್ತಾರೆ. ಕಾಲ್ ಮಾಡಿ ಏನು ಎತ್ತ ಅಂತ ಅವ್ರು ವಿಚಾರಣೆ ಮಾಡ್ತಾರೆ. ಅವ್ರು ವಿಚಾರಣೆ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ರು. ಆದರೆ ಇವಾಗ ಅವ್ರಿಗೆ ನಾವು ಕಂಪ್ಲೇಂಟ್ ಮಾಡೋಣ ಅಂದರೆ, ಬೆಸ್ಕಾಮ್ಗೆ ಕಂಪ್ಲೇಂಟ್ ಮಾಡೋಣ ಅಂದರೆ ಅವರು ನಮ್ಮ ನಂಬರ್ನೇ ಬ್ಲ್ಯಾಕ್ ಮಾಡಾಕಿದ್ದಾರೆ. ನೋಡಿ, ರೈತನ ನಂಬರೇ ಬ್ಲ್ಯಾಕ್ ಮಾಡಾಕವ್ರೆ, ಎಂಥ ಕಾಲ ಬಂದ್ಬಿಡ್ತು ಅಲ್ವಾ? ಓಕೆ, ಇನ್ನೇನು ಮಾಡೋಕ್ಕಾಗೋದಿಲ್ಲ, ಅವರು ಕೊಟ್ಟಾಗ ನಾವು ಈಸ್ಕೋಬೇಕು. ಅಲ್ಲಿವರೆಗೂ ಇದೇ ರೀತಿಯಾಗಿ ಈ ಒಂದು ಲೈಟ್ನ ಬಲ್ಬ್ನ ನೋಡಿಕೊಂಡು ಕಾಲ ಕಳೀಲೇಬೇಕು. ಹಿಂಗೆ ನೋಡ್ಕೊಂಡಿರ್ಬೇಕು, ಯಾವಾಗ ಬರ್ತದೋ ಯಾವಾಗ ಬರ್ತದೋ ಯಾವಾಗ ಬರ್ತದೋ ಅಂತ. ನಮ್ಮ ಗರ್ಲ್ ಫ್ರೆಂಡ್ಗೂ ಕೂಡ ಈ ಥರ ಕಾಯಲ್ಲ ಕಣ್ರಿ ನಾವು, ಆ ಥರ ಕಾಯ್ಬೇಕು ಈ ಕರೆಂಟ್ಗಳಿಗೋಸ್ಕರ. ಓಕೆ, ಏನೂ ಮಾಡೋಕ್ಕಾಗಲ್ಲ, ಬಡವಂದು ಕೋಪ ದವಡೆಗೆ ಮೂಲ ಅಂತಾರಲ್ಲ, ಆ ರೀತಿಯಾಗಿ ಏನೂ ಮಾಡೋಕ್ಕಾಗೋದಿಲ್ಲ. ಕರೆಂಟ್ ಬರೋವರೆಗೂ ಕಾಯೋಣ, ಇನ್ನೇನು ಮಾಡೋಕ್ಕಾಗ್ತದೆ, ಏನೂ ಮಾಡೋಕ್ಕಾಗಲ್ಲ. ಯಾಮಾರಿ ನಾನೇನನ್ನ ಬೇಜಾರಾಗಿ ಎಲ್ಲನೂ ಹೋದರೆ ಕರೆಂಟ್ ಕೊಟ್ಟವನಂದರೆ ಅಕಸ್ಮಾತ್ ನಾನು ತೋಟ ಬಂದು ಹರಿಯೋದಿಲ್ಲ, ತೋಟ ಎಲ್ಲ ಬಂದು ಒಣಗುತ್ತೆ. ನೋಡಿ ರೈತನ ಕಷ್ಟ ಏನೇನಿರುತ್ತೆ. ಓಕೆ, ನಮ್ಮ ಕಷ್ಟ ಹೇಳ್ಕೊಂತ ಕುತ್ಕೊಂಡ್ರೆ ಒಂದಿನ ಎಲ್ಲ ಸಾಗಲ್ಲ, ಒಂದಿನ ಎಲ್ಲ ಸಾಲಲ್ಲ. ಜೊತೆಗೆ ಯೂಟ್ಯೂಬಲ್ಲೂ ಕೂಡ ಅಷ್ಟು ದೊಡ್ಡ ವಿಡಿಯೋ ಅಪ್ಲೋಡ್ ಆಗುತ್ತೋ ಇಲ್ಲ ಗೊತ್ತಿಲ್ಲ, ಅಷ್ಟು ಒಂದು ಕಾರಣಗಳಿರುತ್ತೆ, ಅಷ್ಟೊಂದು ಕಷ್ಟ ಆಗ್ಲಿರುತ್ತೆ ನಮ್ಮ ರೈತರಿಗೆ, ಅಷ್ಟು ಸವಾಲುಗಳಿರುತ್ತೆ. ನನ್ನೊಬ್ಬಂದೇ ಅಲ್ಲ, ಈ ಭೂಮಿ ಮೇಲೆ ಎಷ್ಟು ಜನ ರೈತರಿದ್ದಾರೆ ಅಷ್ಟು ಜನರದ್ದು ಕೂಡ ಇದೇ ಒಂದು ಕತೆ ಆಗಿರುತ್ತೆ ಫ್ರೆಂಡ್ಸ್. ಹೇಳ್ಬೇಕಾದ್ರೆ ಇಷ್ಟೆಲ್ಲ ಕಷ್ಟ ಬಿದ್ದು ಬೆಳೆದ್ರೂ ಕೂಡ ನಾವು ಬೆಳೆಯೋ ಒಂದು ಬೆಲೆಗೆ ಬೆಳೆಗೆ ಸರಿಯಾದ ಬೆಲೆ ಸಿಗೋದಿಲ್ಲ. ಈ ರೀತಿಯಾಗಿ ನಮ್ಮ ಕಷ್ಟ ಇರುತ್ತೆ. ಓಕೆ, ಏನೂ ಮಾಡೋಕ್ಕಾಗಲ್ಲ, ನಾ ಕರೆಂಟ್ ಬರೋವರೆಗೂ ಇದೇ ರೀತಿಯಾಗಿ ನೋಡ್ಕೊಂಡು ಕೂತ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ಕರೆಂಟ್ ಬಂತು ಬಂತು ಬಂತು. ಏನಂದರೆ ಇಷ್ಟೊತ್ತು ಕಾತ್ಕೊಂಡಿದ್ದೆ, ಕೊನೆಗೂ ಬಂತಪ್ಪ, ಆನ್ ಮಾಡಿದ್ದಾಯ್ತು. ಈಗ ನೆಕ್ಸ್ಟು ಅಲ್ಲಿ ಸಂಪತ್ತೊಳಗೆ ಗೇಟ್ ವಾಲ್ ತಿರ್ಸ್ಬಿಟ್ರೆ ಮುಗ್ದೋಯ್ತು ಕೆಲಸ. ಬನ್ನಿ ಓಡೋಗೋಣ, ಮತ್ತೆ ಯಾವಾಗ ಗೊತ್ತೈತೋ ಕರೆಂಟ್ ಗೊತ್ತಿಲ್ಲ.
ಓಕೆ, ಗೇಟ್ ವಾಲ್ ತಿರ್ಸ್ತಾ ಇದ್ದೀನಿ. ಎಲ್ಲ ಸಂಪಿಗೆ ಹೋಗ್ತಾ ಇದೆ ನೀರು, ಅದಕ್ಕೆ ಗೇಟ್ ವಾಲ್ ತಿರ್ಸ್ತಾ ಇದ್ದೀನಿ. ಓಕೆ, ಮೋಟ್ರ್ ಆನ್ ಮಾಡಿದ್ದಾಯಿತು, ಮತ್ತು ಕರೆಂಟು ಬಂತು, ಮೋಟ್ರ್ ಮಾ ಆನ್ ಮಾಡಿದ್ದಾಯಿತು. ಈಗ ತೋಟಕ್ಕೆ ನೀರು ಬಿಟ್ಟಿದ್ದೀನಿ. ಏನಂದರೆ ಇವತ್ತು ಸಂಜೆ ಬಂದು ನಾರನ್ನ ಉಣ್ಬೇಕು, ಅದಕ್ಕೋಸ್ಕರ ಸ್ವಲ್ಪ ಕಾದಿದ್ದು ತೋಟಕ್ಕೆ ನೀರು ಹಾಯಿಸ್ಲೇಬೇಕು. ಓಕೆ, ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಏನಂದರೆ ಇತ್ತೀಚೆಗೆ ಬಂದು ನಮ್ಮ ಫ್ರೆಂಡು ನನ್ನ ವೀಡಿಯೋ ಹೆಂಗೋ ನೋಡ್ಬಿಟ್ಟ. ಆಲ್ಮೋಸ್ಟ್ ನಮ್ಮ ಊರಲ್ಲಿ ಯಾರು ಕೂಡ ನೋಡಿರಲಿಲ್ಲ. ನನ್ನ ಫ್ರೆಂಡು ನೋಡ್ಬಿಟ್ಟ. ಏನಂದರೆ ಅವನು, ಮಗ ನಿನ್ನ ವೀಡಿಯೋಗಳನ್ನ ಡೈಲಿ ನೋಡ್ತಾ ಇದ್ದೀನಿ, ಸಬ್ಸ್ಕ್ರೈಬು ಮಾಡ್ಕೊಂಡಿದ್ದೀನಿ, ಲೈಕು ಮಾಡ್ತಾ ಇದ್ದೀನಿ ಡೈಲಿ ಅಂತ ಹೇಳ್ದ. Thanks ಮಗ, ಇದೇ ರೀತಿಯಾಗಿ ಮಾಡು. ಏನಂದರೆ ಅವನ ಹೆಸರು ಬಂದು ಮೋಹನ್ ಅಂತ, ನಾವು ಮೊಗ್ಲಿ ಮೊಗ್ಲಿ ಅಂತ ಕರಿತೀವಿ. ಅವನು ಬಂದು ಸಿಕ್ಕಾಪಟ್ಟೆ ಜನಕ್ಕೆ ಶೇರ್ ಮಾಡಿದ್ದಾನೆ ವಾಟ್ಸಪ್ಪಲ್ಲಿ. ಓಕೆ, ಅವರೊಬ್ರಿಗೆಲ್ಲ ಯಾರೆಲ್ಲ ಲೈಕ್ ಮಾಡ್ತಾ ಇದ್ದೀರೋ ನಮ್ಮ ವೀಡಿಯೋಕ್ಕೆ ಅವ್ರಿಗೆಲ್ಲರಿಗೂ thanks ಅಂತಲೇ ಹೇಳ್ತೀನಿ. ನೀವೊಂದು ಲೈಕ್ ಮಾಡೋದ್ರಿಂದ ನಾವು ಇನ್ನೊಂದಷ್ಟು ವೀಡಿಯೋಗಳನ್ನ ಮಾಡೋದಕ್ಕೆ ನಮಗೆ ಇಂಟ್ರೆಸ್ಟ್ ಇರುತ್ತೆ, ಸ್ಫೂರ್ತಿ ಇರುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲರಿಗೂ ನಮ್ಮ ವೀಡಿಯೋಗಳನ್ನ ಶೇರ್ ಮಾಡಿ. ಓಕೆ, ನಮ್ಮ ಹಳೆ ಸೊರೆಗಿಡ ಎಲ್ಲ ಕೊಯ್ದು ಬಿಸಾಕಿ ತೋಟ ಎಲ್ಲ ಉಳಿಸ್ಬಿಟ್ಟಿದ್ದಾಯಿತು. ಗುಣಿಗಳು ಕೂಡ ಮಾಡಿದ್ದೀನಿ, ಗೊಬ್ಬರ ಕೂಡ ಹಾಕಿದ್ದೀನಿ. ಈಗ ಬಂದು ತೋಟಕ್ಕೆ ನೀರು ಹಾಯಿಸ್ತಾ ಇದ್ದೀನಿ. ಯಪ್ಪ, ಈ ಬಿಸಿಲಲ್ಲಿ ಏನು ನಡಿಬೇಕು. ಓಕೆ, ನೋಡ್ತಾ ಇದ್ದೀರಲ್ಲ, ಇವಾಗ ನಮ್ಮ ಹಳೆ ಸೊರೆ ಗಿಡ ತೋಟ ಬಂದು ಈ ರೀತಿಯಾಗಿದೆ. ಇವಾಗ ಇದಕ್ಕೆ ನೀರು ಬಿಟ್ಟಿದ್ದೀನಿ. ಅಂದರೆ ಗುಣಿ ಮಾಡಿ ಮತ್ತು ಗೊಬ್ಬರ ಹಾಕಿ ಎಲ್ಲನೂ ಲೆವೆಲ್ ಮಾಡಿ ಅದಾದಮೇಲೆ ಇವಾಗ ನೀರು ಬಿಟ್ಟಿದ್ದೀನಿ. ಓಕೆ, ಎಲ್ಲ ಓಡ್ತಾ ಇದೆ. ಆವಾಗೇ ಒಂದು ಸರಿ ಬಂದು ಬಿಟ್ಬಿಟ್ಟು ಹೋಗಿದ್ದೆ, ಬಿಟ್ಟೆಲ್ಲ ಚೆಕ್ ಮಾಡಿದ್ದೆ. ಆಲ್ಮೋಸ್ಟು ಎಲ್ಲ ಓಡ್ತಾ ಇದ್ದಾವೆ. ಆ ಕಡೆ ಹೋಗ್ತಾ ಇದ್ದೆ, ಅಷ್ಟೊತ್ತು ಕರೆಂಟ್ ಹೊರಟೋಯ್ತು. ಓಕೆ, ಇವತ್ತು ಬಂದು ಚೆನ್ನಾಗಿ ನೆನೆಸ್ಬೇಕು. ಹಾಗೆ ಅಂದ್ಕೊಂಡಿರ್ಬೋದು, ಏನಪ್ಪ ಸಿಂಪ್ಲರ್ ತಿರುಗ್ತಾನೆ ಇಲ್ಲ, ಎಲ್ಲ ಒಂದೇ ಜಾಗದಾಗ ಬೀಳಾಗ ಮಾಡಿದ್ದಾನೆ ವೆಂಕಟೇಶ್ ಈ ಸರಿ ಅಂತ ಅಂದ್ಕೊಂಡಿದ್ದೀರಾ. ಏನಂದರೆ ಇವಾಗ ಫಸ್ಟು ಒಂಥರ ನಾರು ಬಂದು ನಾರಲ್ವಾ, ಅದಕ್ಕೋಸ್ಕರ ಅಷ್ಟು ಪೂರ್ತಿಯಾಗಿ ನೆಂದು ನೆನ್ನಿದ್ದು ನೀರು ಫೋಲಾಗೋದಕ್ಕಿಂತ ಈ ರೀತಿಯಾಗಿ ಒಂದು ಜಾಗದಲ್ಲಿ ಬಿಟ್ಟರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದೇ ನಾರು ಈ ಸರಿ ನಾನು ಉಣ್ತಾ ಇರೋದು, ಒಂದೇ ನಾರು ಈ ಸರಿ ನಾನು ಉಣ್ತಾ ಇರೋದು. ಏನಪ್ಪ ಒಂದೇ ನಾರು ಇದ್ದ ಒಂದು ಒಂದೇ ನಾರು ಅಂತ ಇದ್ದಾನೆ, ಯಾವ ಬೆಳೆ ಅಂದ್ಕೊಂಡಿದ್ದೀರಾ? ಅದನ್ನು ನಾಳೆ ತೋರಿಸ್ತೀನಿ ನಿಮಗೆ. ಅದು ಕೂಡ ವ್ಲಾಗ್ ಮಾಡ್ತೀನಿ, ಅದು ಕೂಡ ನೋಡಿ. ಅದು ಕೂಡ ನೀವು ನೋಡ್ಬೇಕನ್ನ ಏನು ಮಾಡಬೇಕು, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಆ ವಿಡಿಯೋಗೂ ಕೂಡ ಫಸ್ಟ್ ನಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಕ್ಯಾಮ್ರಾ ನೋಡ್ಕೊಂಡಂತೂ ನೋಡಿಯೋಕ್ಕಾಗೋದಿಲ್ಲ, ಇದ್ಯಾಕೋ ಬರ್ತಿಲ್ಲ, ಏನೋ ಆಗೋಗಿದ್ದಲ್ಲಪ್ಪ. ಅಯ್ಯೋ, ಅವಾಗೆ ಚೆನ್ನಾಗಿತ್ತಲ್ವಾ, ಇವಾಗ ಏನೋ ಕಿತ್ಕೊಂಡ್ಬಿಟ್ಟೈತೆ. ಅದು ಕೆಳಗಡೆ ಇನ್ನು ಕೈ ಹಾಕಿ ತೋಡ್ಬೇಕಾ.
ಅಯ್ಯೋ, ಒಳ್ಳೆ ಸವಾಸನ ಅಂತ. ಇರಿ, ಇದನ್ನು ರೆಡಿ ಮಾಡಿಬಿಡ್ತೀನಿ. ಕೆಳಗಡೆಯಿಂದ ಪೈಪ್ ಕಿತ್ಕೊಂಡಿದ್ದೆ. ಓಕೆ, ಅಂತ ಇಂತೂ ರೆಡಿ ಮಾಡಿದ್ದಾಯ್ತು. ಇವಾಗ ನೀರು ಬರ್ತಾ ಇಲ್ಲ, ಎಲ್ಲ ಗುಣಿಗೆ ಓಡ್ತಾ ಇದೆ. ಇಷ್ಟು ಬೇಗ ಕೆಲಸ ಮುಗಿತೈತೆ ಇಲ್ಲ ಗೊತ್ತಿಲ್ಲ ಅಂದ್ಕೊಂಡಿದ್ದೆ. ನನ್ನ ಪುಣ್ಯ ಲಬ್ಬರ್ ಏನು ಕಿತ್ತೋಗಿರಲಿಲ್ಲ, ಅದಕ್ಕೋಸ್ಕರ ಬೇಗ ಹಾಕ್ಬಿಟ್ಟೆ. ಓಕೆ, ಈಗ ಬಂದು ನೆನೆಸ್ತಾ ಇದ್ದೀನಿ. ಸಂಜೆ ಬಂದು ನಾರು ಉಣ್ಬೇಕು, ಅದಕ್ಕೋಸ್ಕರ ಈಗ ಬಂದು ಎಲ್ಲ ನೆನೆಸ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟರೆ ಸಾಕು, ಆರಾಮಾಗಿ ನಾವು ನಾರು ಉಣೋದಕ್ಕೆ ಲೆವೆಲ್ ಆಗಿ ಕರೆಕ್ಟಾಗಿ ನೆನೆಯುತ್ತೆ. ಯಾಕಂದರೆ ಒಂದೇ ಜಾಗದಲ್ಲಿ ನೀರು ಬೀಳ್ತಾ ಇದೆಯಲ್ಲ, ಅದಕ್ಕೋಸ್ಕರ ಬೇಗ ಅರ್ಜೆಂಟ್ ನೆನೆಯುತ್ತೆ. ಈ ಉಳಿಸಿದ್ದೀವಿ ಈ ಎಂಟಿಗಳಲ್ಲಿ ಹೋಗೋ ಸಕ್ನೆ ನನ್ನ ಕತೆ ಯಾಕೆ ಕೇಳ್ತೀರಾ? ಒಂದೊಂದು ಎಂಟೆ ಬಂದು ಇಷ್ಟು ದಪ್ಪ ಇದ್ದಿದೆ. ರೋಟ್ರಿ ಓಡಿಸ್ಬೋದಿತ್ತು, ಆದರೆ ಬೇಡ, ಮಳೆ ಬೀಳ್ತಾ ಇರುತ್ತೆ ಕರ್ಗೊಣುತ್ತೆ ಅಂದ್ಬಿಟ್ಟು ರೋಟ್ರಿ ಯಾವುದೇ ರೀತಿಯಾಗಿ ಓಡಿಸಿಲ್ಲ. ಏನಕ್ಕೆ ರೋಟ್ರಿ ಹೊಡೆಯೋದು, ನಮ್ಮದೇ ಇದೆ ಟಿಲ್ಲರು, ಓಡಿಸೋದಕ್ಕೆ ನಾನು ಗಟ್ಟಿಯಾಗಿದ್ದೀನಿ ಅಲ್ವಾ. ಒಂದ್ಸರಿ ಮಳೆ ಬಿದ್ದಿದೆ ಅಂದರೆ ಟಿಲ್ಲರು ಒಂದೇ ಒಂದು ಒಂದು ಎರಡು ಅವರ್ಗೆಲ್ಲ ದುಮ್ಮೆ ಬಿಡ್ಸ್ಕೊಂಡು ಹೊರ್ಟೋಗುತ್ತೆ. ಯಾವುದೇ ರೀತಿಯಾಗಿ ಎಂಟೆನೂ ಇರಲ್ಲ, ಇನ್ನೊಂದು ಇರಲ್ಲ. ಅಂದರೆ ಈಗ ಉಳಿಸಿದ್ದೀನಲ್ವಾ, ಈಗ ಏನಾಗುತ್ತೆ, ಮೊಳಕೆಗಳು ಚೆನ್ನಾಗಿ ಬರುತ್ತೆ. ಸೊಪ್ಪಿಂದು ಆದರೆ ಹುಲ್ದು ಕಸದು ಚೆನ್ನಾಗಿ ಮೊಳಕೆ ಬರುತ್ತೆ. ಅದಾದಮೇಲೆ ಒಂದ್ಸರಿ ರೋಟ್ರಿ ಹೊಡೆದ್ಬಿಟ್ರೆ ಈ ಕಡೆ ಕಳೆನೂ ಹೋಗುತ್ತೆ, ಈ ಕಡೆ ತೋಟನೂ ಕ್ಲೀನ್ ಆಗುತ್ತೆ, ಎಂಟೇನೂ ಹೋಗುತ್ತೆ. ಅಯ್ಯೋ, ಇಲ್ಲೊಂದು ಜಾಗದಾಗ ಕಿತ್ಕೊಂಡಾಯ್ತಲ್ಲಪ್ಪ, ಏನು ಗುರು ನನ್ನ ಕತೆ. ಓಕೆ, ಅದನ್ನು ಕೂಡ ರೆಡಿ ಮಾಡಿದಾಯಿತು. ಇನ್ಯಾವುದೇ ರೀತಿಯ ಟೆನ್ಷನ್ ಇಲ್ಲ, ಎಲ್ಲ ಆಲ್ಮೋಸ್ಟ್ ರನ್ನಿಂಗ್ ಆಗ್ತಾ ಇದೆ. ಅಂದರೆ ಹೊಸ ಬೆಳೆ ಬೆಳೀತಾರೆ ನೋಡಿ, ಒಂದು ಬೆಳೆ ಲಾಸ್ಟ್ ಆಯಿತು, ಒಂದು ಬೆಳೆ ಕಿತ್ತಾಕಿದ್ರೆ ಇನ್ನೊಂದು ಎಷ್ಟು ಬೇರೆ ಬೆಳೆ ಬೆಳಿತೀರಿ ನೋಡಿ. ಈ ಕಡೆ ಉಳಿಸು, ಗುಣಿ ಮಾಡು, ಈ ಕಡೆ ಡ್ರಿಪ್ ಲೈನ್ ಸೇರ್ ಮಾಡು, ಇದನ್ನು ಮಾಡೋ ಸಾಕನೆ ನಮ್ಮ ಕತೆ ಯಾಕೆ ಕೇಳ್ತೀರ. ಒಂದ್ಸರಿ ನೀರಾಯೋವರೆಗೂ ಕೂಡ ನಮಗಂತೂ ಸಿಕ್ಕಾಪಟ್ಟೆ ಕಷ್ಟ ಅಂತಲೇ ಹೇಳ್ಬೋದು. ಹೊಸ ಸಂಸಾರ ಮಾಡ್ದಂಗೆ ಇರುತ್ತೆ. ಯಾಕಂತ ಹೇಳಿದ್ರೆ ಪ್ರತಿಯೊಂದು ಕೂಡ ಸೇರ್ ಮಾಡಬೇಕಾಗುತ್ತೆ. ಅಂದರೆ ಇವಾಗ ಹೊಸ ಸಂಸಾರ ಅಂತ ಹೇಳಿದ್ರೆ ಈ ಅಣ್ಣ ತಮ್ಮಂದು ಡಿವೈಡ್ ಆಗೋದು ಅಥವಾ ಮದುವೆ ಮಾಡ್ಕೊಂಡು ಬೇರೆ ಹೋಗೋದು, ಅವರೆಲ್ಲ ಪಾಪ ಸ್ಟೋವು, ಸಿಲಿಂಡ್ರು, ಪಾತ್ರೆ, ಸಾಮಾನು, ಇನ್ನೊಂದು ಮತ್ತೊಂದು ಎಲ್ಲ ತಗೊಬರ್ಬೇಕು ನೋಡಿ. ಆ ರೇಂಜಿಗಿರುತ್ತೆ ಈ ಒಂದು ಕೆಲಸ ಕೂಡ ಅಷ್ಟೇ. ಹೊಸ ಬೆಳೆ ಬೆಳಿಬೇಕಂದ್ರೆ ಹೊಸ ಸಂಸಾರ ಮಾಡ್ದಂಗೆ ಇರುತ್ತೆ. ಅದಕ್ಕೋಸ್ಕರ ಈ ಟ ಎಲ್ಲನ ಕಿತ್ಕೊಂಡೋಗಿದ್ರೆ ಈ ಥರ ಟೈಪು ಕೂಡ ಹಾಕೋಬೇಕಾಗುತ್ತೆ. ಓಕೆ, ಇವತ್ತು ಬೆಳಗಿಂದ ನನಗಂತೂ ಸ್ವಲ್ಪ ಕೂಡ ರೆಸ್ಟ್ ಇಲ್ಲ, ರೆಸ್ಟ್ ಇಲ್ದಿರ ಕೆಲಸ ಮಾಡ್ತಾ ಇದ್ದೀನಿ. ಓಕೆ, ಏನೋ ಮಾಡೋಕ್ಕಾಗೋದಿಲ್ಲ. ಇನ್ನು ತೋಟ ಎಲ್ಲ ನೀರು ಹರಿತೈತೆ, ಅದು ಪಡ್ಕೋದು ಇನ್ನೇನು ನಮಗೆ ಯೋಚನೆ ಇಲ್ಲ. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್ ಹೇಗಿತ್ತು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಅದನ್ನು ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮ್ಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ವಿಡಿಯೋ ಮುಗಿಸ್ತೀನಿ. ನಾಳೆ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ಮದೇ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.